8 ಗಂಟೆ ಪಾಪ ಅವ್ರದ್ದು ಆಗಿದೆ ಟೈಮಿಂಗ್ ವಾಚಿಂಗ್ ಅವರ್ಸು. ಈ ತಪ್ಪನ್ನು ಯಾರಾದರೂ ಮಾಡ್ತಿದ್ದೀರಾ ಅನ್ನೋ ಕಾರಣಕ್ಕೆ ಇದೊಂದು ನಾನು ಪ್ರೂಫ್ ಸಮೇತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನಮಸ್ಕಾರ ನನ್ನೆಲ್ಲ ನಗುಮೊಗದ ಸ್ನೇಹಿತರುಗಳಿಗೆ. ಇವತ್ತಿನ ವ್ಲಾಗನ್ನು ನಾನು ಸಂಜೆ ಅಂದರೆ ರಾತ್ರಿಯೇ ಶುರು ಮಾಡಿದೆ. ಯಾಕೆ ಅಂತಂದರೆ ಸ್ವಲ್ಪ ಸ್ಪೆಷಲ್ಲಾಗಿ ಇವತ್ತು ಚಕ್ಲಿ ಮತ್ತು ನಾನು ಇಸ್ಕಿದ ಅವರೆಕಾಳಿನ ಮಿಕ್ಸ್ಚರ್ ರೆಡಿ ಮಾಡಬೇಕಿತ್ತು, ಅದಕ್ಕೋಸ್ಕರ ಹೇಳಿ. ಮತ್ತು ಹಾಗೆ ಸಾಂಬಾರು ಕೂಡ ಮಾಡಿರಲಿಲ್ಲ ಬೆಳಗ್ಗೆ. ನಾನಿವತ್ತು ಅವರೆಕಾಳಿನ ಸಪ್ಪೆಸರನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಹಳ್ಳಿ ಕಡೆ ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ಶೇರ್ ಮಾಡಿಕೊಂಡು ನಾನು ಈ ರೀತಿ ಚಕ್ಲಿನೂ ಕೂಡ ರೆಡಿ ಮಾಡೋದನ್ನು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಸಂಜೆ ರಾತ್ರಿ 7 ಗಂಟೆಗೆ ವ್ಲಾಗ್ ಶುರು ಮಾಡಿದ್ದೀನಿ. ನೋಡಿ, ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಸ್ವಲ್ಪ ಲೈಟಿಂಗ್ ಎಫೆಕ್ಟ್ ಎಲ್ಲ ಜಾಸ್ತಿ ಇದೆ. ಇವಾಗ ಚಕ್ಲಿ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನು ಬೆಳಗ್ಗೆಗೆ ಬೆಂಗಳೂರಿಗೆ ಹೋಗಬೇಕಿತ್ತು, ಒಂದು ಫಂಕ್ಷನ್ ಇತ್ತು. ಅದೇನು ಫಂಕ್ಷನ್ ಅಂತ ಅಂದರೆ ಒಂದು simantha ಇತ್ತು. ಅದಕ್ಕೋಸ್ಕರ ನಾವು ಹೋಗ್ತಿರೋದು ಬೆಂಗಳೂರಲ್ಲಿ ಯಲಹಂಕ ಆಗಿರೋದ್ರಿಂದ ಯಲಹಂಕಕ್ಕೆ ನಮ್ಮ ಮಗ ಓದ್ತಾ ಇರೋ ಕಾಲೇಜು ತುಂಬ ಹತ್ರ, ಅಂದರೆ ಒಂದು ಹಿಂದೆ ಎರಡನೇ ಸ್ಟಾಪಲ್ಲೇ ಸಿಗುತ್ತೆ, ರಾಜಾನುಕುಂಟೆ ಅಲ್ಲಿ ಬರ್ತಕ್ಕಂಥ ಕಾಲೇಜು. ಸ್ವಲ್ಪ ಅದೇ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಅಂತ ನಾನು ಆಲ್ರೆಡಿ ಹೇಳ್ಕೊಂಡಿದ್ದೀನಿ. ಹತ್ರದಲ್ಲೇ ಇರೋದ್ರಿಂದ ಹಾಗೆ ಭಾನುವಾರ ಕೂಡ ನಾವು ಹೋಗಿದ್ದು, ಅದಕ್ಕೋಸ್ಕರ ಅವನು ಕೂಡ ಅಲ್ಲಿಗೆ ಕರೆದ್ರೆ ಬರ್ತಾರೆ ಅಂತೇಳಿ ನನ್ನ ನಾದಿನಿ ಮಗ ಮತ್ತು ನನ್ನ ಮಗ ಇಬ್ಬರು ಬರ್ತಾರೆ. ಅವ್ರಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಗೊಂಡೋಗೋಣ ಅಂತೇಳಿ ಚಕ್ಲಿನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಚಕ್ಲಿನ ನೋಡಿ ಎಷ್ಟು ಮೊದಲೆಲ್ಲ ನಾವು ಒಂದು ಈ ಥರದ ಚಕ್ಲಿಗಳಲ್ಲೇ ನಾವು ಚಕ್ಲಿಗಳನ್ನ ಮಾಡ್ತಿದ್ದು, ತುಂಬ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಅಂತಲೇ ಅನ್ಬೋದು. ಇತ್ತೀಚೆಗೆ ಬಂದಿರೋರೆಲ್ಲ ಸ್ವಲ್ಪ ಸುಲಭ ಸುಲಭ ಅದರಲ್ಲಿ ನೀಟಾಗೆಲ್ಲ ಮಾಡೋಕ್ಕಾಗೋದಿಲ್ಲ. ಶೇಪು ಕೂಡ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಡೈರೆಕ್ಟ್ ಎಣ್ಣೆ ಒಳಗಡೆನೆ ಚಕ್ಲಿನ ಶೇಪಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಲ್ಲಿ ಇಲ್ಲಿ ಮುರ್ಕೊಂಡ್ರು ಕೂಡ ಮಕ್ಕಳಿಗಲ್ವ ಅಂತೇಳಿ ಆಮೇಲೆ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಸ್ಮೂತಾಗಿತ್ತು. ನಾನು ಬೇರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಹಾಕ್ಕೊಂಡಿಲ್ಲ, ಬರೀ ಉಪ್ಪು, ಖಾರ, ಎಳ್ಳು, ಜೀರಿಗೆ, ಸೋಡಾ, ಬೆಣ್ಣೆ ಇದನ್ನೆಲ್ಲ ಹಾಕಿ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಅಂದರೆ ಹುರುಗಡ್ಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೆ. ಚಕ್ಲಿ ತುಂಬ ಚೆನ್ನಾಗಾಗಿದ್ದು. ಅಂದರೆ ನಾವು ಮೊದಲೇ ಚಕ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು, ಅಂದರೆ ಉದ್ದಿನಬೇಳೆ ಎಲ್ಲ ಹಾಕಿ ಚಕ್ಲಿ ಮಾಡೋದಕ್ಕೆ ಅಂತ ಹಿಟ್ಟನ್ನು ರೆಡಿ ಮಾಡಿಕೊಂಡು ಕೂಡ ಮಾಡ್ತೀವಿ. ಇದು ನಾನು ಬೇಗ ಬೇಗ ಅರ್ಜೆಂಟಾಗಿ ಹೊರಟಿದ್ರಿಂದ ಈ ರೀತಿಯಾಗಿ ಇನ್ಸ್ಟೆಂಟಾಗಿ ಚಕ್ಲಿನ ರೆಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಒಲೆಯಲ್ಲಿ ನಾನು ಕಾಳನ್ನು ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ, ಅಂದರೆ ಅವರೆಕಾಳನ್ನು ಸಪ್ಪೆಸರಿಗೆ. ಅವರೆಕಾಳಾಗಿ ನಾವು ಸಪ್ಪೆಸರಿಗೆ ಹಸಿರು ಮೆಣಸಿನ್ಕಾಯಿನ ಬೇಯಿಸ್ಕೊಳೋದಕ್ಕಿಂತ ಬೆಂಕಿಯಲ್ಲಿ ಸುಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಂಕಿಯಲ್ಲೇ ಮೆಣಸಿನ್ಕಾಯಿನ ಹಾಕ್ಕೊಂಡು ಸುಟ್ಕೊಳ್ಳೋಣ ಅಂತೇಳಿ ಅಲ್ಲಿಟ್ಕೊಂಡು ಕಾಳಿಗೆ ಬೇಯೋಕ್ಕಿಟ್ಟಿದ್ದೀನಿ. ಚಕ್ಲಿ ಕೂಡ ಆಲ್ಮೋಸ್ಟ್ ಆಲ್ ನಾನು ಅಡುಗೆ ಆಗೋವರೆಗೂ ಚಕ್ಲಿ ಕೆಲಸನೇ ಆಯಿತು ಅಂತಲೇ ಹೇಳ್ಬೋದು.
ಇನ್ನು ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ರೆ ಇನ್ನು ಸ್ಟೌವಿಂದ ಆ ಕಡೆ ಈ ಕಡೆ ಹೋಗಂಗಿಲ್ಲ ಅಂತೇಳಿ ನಾನು ಒಂದು ಅಡುಗೆನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಚಳಿಗಾಲದಲ್ಲಿ ಸಪ್ಪೆಸರು ಮುದ್ದೆ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ಈಗ ಇನ್ನೇನು ಹತ್ರ ಮುಗೀತಾ ಬಂದಿದೆ, ಜನವರಿ ಎಂಟು ಫೆಬ್ರವರಿಗೆಲ್ಲ ಅವರೆಕಾಳು ಕಾಲ ಮುಗ್ದೋಗುತ್ತೆ, ಇನ್ನೇನು ಬೇಸಿಗೆ ಕಾಲ ಶುರುವಾಗ್ತಿದೆಯಲ್ಲ, ಅದರಿಂದ ಅಲ್ಲೇ ಫೈನಲ್ ಆಗಿರೋದ್ರಿಂದ ಅವರೆಕಾಳು ಮುಗ್ದೋಗುತ್ತೆ ಅಂತೇಳಿ ನಾನು ಇವತ್ತು ಸಪ್ಪೆಸರನ್ನು ಕೂಡ ರೆಡಿ ಮಾಡಿದೆ. ಈ ರೀತಿ ಸಪ್ಪೆಸರು ಅಂದರೆ ನಮ್ಮ ಹಳ್ಳಿ ಕಡೆ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ಅವರೆಕಾಳಿನ ಕಾಲ ಮುಗಿದ ಮೇಲೆ ಒಂದು 15 ದಿನ ಆದರೂ ಕೂಡ ನಮಗೆ ಬೇರೆ ತಿಂಡಿಗಳೆಲ್ಲ ಇಡಿಸ್ತಲೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅವರೆಕಾಳು ಉಸ್ಲಿ ಈ ಥರ ಹೇಳಿ ಕಾಳೆಲ್ಲ ಬೆಂದಿತ್ತು. ಇವಾಗ ಚಕ್ಲಿ ಕೂಡ ಆಲ್ಮೋಸ್ಟ್ ಅಲ್ಲಿ ಮಾಡಿದ್ದು ಮುಗೀತಾ ಬಂತು. ಅದನ್ನೊಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳೋಣ, ನಾಳೆ ಅವನಿಗೆ ತೊಗೊಂಡೋಗೋದಿಕ್ಕೆ ಅಂತೇಳಿ ಆರಿ ಚಕ್ಲಿನೆಲ್ಲ ಎತ್ತಿಟ್ಟು ಸಪ್ಪೆಸ್ರನ್ನೇ ಹಾಕಿ ಹುಣಸೆ ಹಣ್ಣನ್ನು ನೆನೆ ಹಾಕಬೇಕು. ನಾವು ಸಪ್ಪೆಸರಿಗೆ ಅಂದರೆ ಸಪ್ಪನೀರು ಅಂತಲೂ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಹೇಳ್ತಾರೆ. ನಾನಿವಾಗ ಮೆಣಸಿನ್ಕಾಯಿನ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಹುರ್ಕೊತಾ ಇದ್ದೀನಿ. ರುಬ್ಬಿನೂ ಮಾಡ್ತಾರೆ ಸಪ್ಪೆಸರನ್ನು, ಇಲ್ಲ ಹಾಗೆ ಕೈಯಲ್ಲಿ ಕಿವುಚಿ ಅಂತ ಹೇಳ್ತಾರೆ, ಸ್ಮ್ಯಾಶ್ ಮಾಡಿ ಎಲ್ಲದನ್ನು ಕೂಡ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಈಸಿ ಅಂತ ಹೇಳಿ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಕೂಡ ಅರ್ಜೆಂಟ್ ಇದ್ದಾಗ ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬೋದುಂಟು. ಒಂದೊಂದು ಸಲ ಟೈಮ್ ಇದೆ ಅಂತ ಅನ್ನಿಸ್ದಾಗ ಈ ಥರ ಸಪ್ಪೆಸರಲ್ಲಿ ಊಟ ಮಾಡಬೇಕು ಅನ್ನಿಸ್ದಾಗ ಮಾತ್ರ ನಾನು ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಸಪ್ಪೆಸರನ್ನು ರೆಡಿ ಮಾಡ್ತೀನಿ. ಬೆಳ್ಳುಳ್ಳಿನೆಲ್ಲ ಈ ರೀತಿ ಚಕ್ಲಿ ಬೇಯಬೇಕಾದ್ರೆ ಬೆಳ್ಳುಳ್ಳಿ ಕೂಡ ಸಿಪ್ಪೆ ಎಲ್ಲ ತೆಗೆದು ಎತ್ತಿಟ್ಕೊತಾ ಇದ್ದೀನಿ. ಇನ್ನೇನು ಆಲ್ಮೋಸ್ಟ್ ಆಲ್ ಚಕ್ಲಿ ಕೆಲಸ ಮುಗಿತಾ ಬಂತು. ಅಂದರೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, 8:30ವರೆಗೂ ಆಗಿತ್ತು. ನಿಮಗೆ ನಾನಿಲ್ಲಿ 5 ನಿಮಿಷದಲ್ಲಿ ತೋರಿಸ್ತಾ ಇದ್ದೀನಿ, ಆದರೆ ಅಷ್ಟು ಸುಲಭವಾಗಿ ಯಾವ ಕೆಲಸನೂ ಆಗಿರೋದಿಲ್ಲ. ಯಾಕೆಂತಂದರೆ ನಿಮಗೂ ಕೂಡ ಗೊತ್ತು. ಇವಾಗ ನಾನು ಕಾಳನ್ನು ಸ್ವಲ್ಪ ಹಾರೋದಕ್ಕೆ ಇಡ್ತಾ ಇದ್ದೀನಿ, ಯಾಕೆಂತಂದರೆ ಅದು ಸುಡುತ್ತಲ್ಲ, ಸ್ವಲ್ಪ ಬಿಸಿ ಜಾಸ್ತಿ ಇರುತ್ತೆ, ಅದು ಹಾರ್ಕೊಂಡ್ರೆ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಕಾಳನ್ನೆಲ್ಲ ಹಾರೋದಕ್ಕಿಟ್ಟು ಹುಣಸೆಹಣ್ಣು ಕೂಡ ನೆನೀತಾ ಇದೆ. ಹಾಗೆ ಬೆಳ್ಳುಳ್ಳಿ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಒಂದು ಚಿಕ್ಕದಾಗಿ ಒಂದು ನೋಟ ನೋಡಿಬಿಡೋಣ. ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿಕ್ಕಿದ್ದೀನಿ, ಹಾಗೆ ಕಾಳನ್ನು ಕೂಡ ಸ್ಮ್ಯಾಶ್ ಮಾಡೋದಕ್ಕೆ ಅಂತೇಳಿ ಈ ರೀತಿ ಬೇರೆ ಬಟ್ಲಲ್ಲಿ ಸಪ್ಪೆಸರನ್ನೇ ಹಾಕಿ, ನೀರು ಹಾಕಿ ನೆನೆ ಹಾಕಬಾರ್ದು, ಸಪ್ಪೆಸರನ್ನೇ ನಾವು ಸಪ್ರೇಟ್ ಎತ್ತಿಟ್ಕೊಬೇಕು. ಇನ್ನೂ ಸ್ವಲ್ಪ ಅದು ಹಾರೋದಕ್ಕೆ ಬಿಟ್ಟು ನೋಡಿ, ಬೆಳ್ಳುಳ್ಳಿ ಇಲ್ಕನ್ನು ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದಿಕ್ಕಿದ್ದೀನಿ. ಹುಣಸೆಹಣ್ಣಿಗೂ ಕೂಡ ಸಪ್ಪೆಸರನ್ನೇ ಬಿಟ್ಟು ಹಾರೋದಕ್ಕೂ ಕೂಡ ಇಟ್ಟಿದ್ದೀನಿ. ಅದನ್ನೆಲ್ಲ ಕೈಯಲ್ಲಿ ಈ ರೀತಿ ಹುಳಿನ ನಾನು ತಕ್ಕೊತಾ ಇದ್ದೀನಿ. ಹುಳಿ ತಕ್ಕೊಂಡು ಎತ್ತಿಟ್ಕೊಂಡ್ರೆ ಸಪ್ಪೆಸರೊಳಕ್ಕೆ ಅಂದರೆ ಕಾಳಿಂದ್ರೊಳಕ್ಕೆ ಹಾಕ್ಕೊಂಡ್ರೆ ಅದು ಸ್ಮ್ಯಾಶ್ ಮಾಡ್ತೀವಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ನಾನು ಹುಣಸೆ ಹುಳಿನೂ ಕೂಡ ಅದು ಬೇಗ ಹಾರ್ಕೊಳುತ್ತೆ ಅಂತೇಳಿ ಈ ರೀತಿ ಬಿಡ್ತಾ ಇದ್ದೀನಿ. ಹಾಗೆ ಇನ್ನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಸುಲಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಸುಟ್ಟಿರ್ತಕ್ಕಂಥ 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನೆಲ್ಲ ಎತ್ತಿಟ್ಕೊಂಡು ಈಗ ಚಕ್ಲಿ ಕೆಲಸ ಮುಗೀತೈತೆ. ಮುದ್ದೆನೂ ಕೂಡ ರೆಡಿ ಮಾಡಿಬಿಡೋಣ. ಅದೆಲ್ಲ ಹಾರ್ಕೊಳೋದ್ರೊಳಗೆ ಅಂದರೆ ಮುದ್ದೆ ರೆಡಿ ಆಗ್ತಿದ್ದಂಗೆ ಸಪ್ಪೆಸರು ರೆಡಿ ಆಯಿತು ಅಂದರೆ ಡೈರೆಕ್ಟ್ ತಟ್ಟೆಗೆ ಇಟ್ಕೊಂಡ್ರೇ ಸಕ್ಕತ್ತಾಗಿರುತ್ತೆ. ಮುದ್ದೆ ಆರ್ಕೊಂಡ್ರೆ ಸಪ್ಪೆಸರು ಕೂಡ ರುಚಿಸೋದಿಲ್ಲ. ಅದಕ್ಕೋಸ್ಕರ ಅದೆಲ್ಲ ರೆಡಿ ಆಗೋದ್ರೊಳಗಡೆ ನಾನು ಮುದ್ದೆನೂ ಕೂಡ ರೆಡಿ ಮಾಡೋಣ ಅಂತೇಳಿ ಎತ್ತಿಟ್ಕೊಂಡೆ. ನೋಡಿ, ಇದನ್ನೆಲ್ಲ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬೋದುಂಟು. ಆದರೆ ಅದಕ್ಕಿಂತ ಸಖತ್ತಾಗಿರೋ ಟೇಸ್ಟ್ ಬೇಕು ಅಂತಂದರೆ ಈ ರೀತಿಯಾಗಿ ಕುಟಾಣಿಗೆ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕ್ಕೊಂಡು ಚೆನ್ನಾಗಿ ಜಜ್ಜಬೇಕು. ಅಂದರೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ತೊಗೊಂಡಿದ್ರೆ ಡೈರೆಕ್ಟ್ ಜೀರಿಗೆನೂ ಕೂಡ ಹಾಕ್ಕೊಂಡು ನಾವು ಜಜ್ಕೊಬೇಕು. ನಾನು ಜೀರಿಗೆ ಪುಡಿ ತೊಗೊಂಡಿದ್ದರಿಂದ ನಾನು ಅದನ್ನು ಸಪ್ರೇಟಾಗಿ ಹಾಕ್ಕೊಂಡೆ. ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಅದನ್ನು ಜಜ್ಜಬೇಕು. ಜಜ್ಜಿದ ಮೇಲೆ ನಾವು ಅದನ್ನೆಲ್ಲ ತೊಕ್ಕೊಂಡು ಅಲ್ಲಿ ಕಾಯಿ, ನಾವು ಸ್ವಲ್ಪ ಕಾಯಿನೂ ಕೂಡ ಸೇರಿಸ್ತಾರೆ. ನಮ್ಮ ಕಡೆ ನಾನು ಕಾಯಿ ಹಾಕೋದಿಲ್ಲ. ಈ ರೀತಿ ಹುಣಸೆ ಹುಳಿ, ಜೀರಿಗೆ ಪುಡಿ ಹಾಗೆ ಕಾಳು ಎಲ್ಲದನ್ನು ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರೊಳಗಡೆ ಈ ಜಜ್ಜಿರ್ತಕ್ಕಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದ್ರ ಮೇಲೆ ಬರ್ತಕ್ಕಂಥ ದಪ್ಪ ದಪ್ಪ ಸೊಪ್ಪು ಕಡ್ಡಿಗಳನ್ನೆಲ್ಲ ನಾವು ರಿಮೂವ್ ಮಾಡಿ ಹಾಕಬೇಕು. ಯಾಕೆ ಅಂತಂದರೆ ಅದೆಲ್ಲ ಹಾಕಿದ್ರೆ ಅಷ್ಟು ಟೇಸ್ಟಾಗಿರಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ನೀಟಾಗಿ ಹಿಂಡಿ ಅದನ್ನು ಎತ್ತಿ ಆಚೆಗೆ ಹಾಕಿದ್ರೆ ಅದರೊಳಗಡೆ ಇನ್ನು ಉಳಿದಿರ್ತಕ್ಕಂಥ ಸಪ್ಪೆಸರನ್ನ ಸೇರಿಸಿದ್ರೆ ಸಖತ್ತಾಗಿರ್ತಕ್ಕಂಥ ಬಿಸಿ ಬಿಸಿ ಚಳಿಗೆ ಆಹಾ ಅಂತಕ್ಕಂಥ ಖಾರ ಖಾರವಾಗಿರ್ತಕ್ಕಂಥ ಸೊಪ್ಪು ನೀರು ರೆಡಿಯಾಗುತ್ತೆ. ಇವಾಗ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ. ಸೊಪ್ಪು ನೀರಂತೂ ರೆಡಿ ಮಾಡಿ ಇಟ್ಕೊಂಡು ಮುದ್ದೆನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಮುದ್ದೆ ಮಾಡೋದೇ ಒಂದು ಕಷ್ಟದ ಕೆಲಸ ಆಗೋದು. ಇತ್ತೀಚೆಗೆ ಎಲ್ಲ ಕೆಲಸನೂ ಕೂಡ ನಾವು ಹೆಣ್ಮಕ್ಳು ಸುಲಭ ಮಾಡ್ಕೊಂಡ್ಬಿಟ್ಟಿದ್ದೀವಿ. 10 ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಮುದ್ದೆ ಮಾಡ್ಬೋದು. ಹಾಗೆ ಮುದ್ದೆ ಕುಕ್ಕರ್ಗಳು ಕೂಡ ಬಂದಿದೆ. ತುಂಬ ಬೇಗ ತುಂಬ ಸುಲಭವಾಗಿ ಮುದ್ದೆಗಳನ್ನ ರೆಡಿ ಮಾಡ್ಕೊಬೋದು. ನಾನು ಈ ರೀತಿಯಾಗಿ ಒಂದು ಬಾಣಲಿಗೆ ನೀರಿಟ್ಟು ಮುದ್ದೆನ ಈ ರೀತಿಯಾಗಿ ಇನ್ನೇನು ಎರಡು ಮುದ್ದೆ, ಚಿಕ್ಕ ಚಿಕ್ಕದಾದ ಎರಡು ಮುದ್ದೆ ಅಲ್ವಾ, ಈ ರೀತಿ ಸುಲಭಕ್ಕೆ ಮಾಡ್ಕೊಬೋದು ಅಂತೇಳಿ ಮುದ್ದೆ ಕೋಲು ಕೌಗೋಲು ಎಲ್ಲ ಕೆಲಸದವರು ತೋಟಕ್ಕೆ ಬಂದರೆ ಮಾತ್ರನೇ ಅದನ್ನು ತೆಗಿಯೋದು. ಇಲ್ಲ ಅಂದರೆ ಈ ರೀತಿಯಾಗಿ ನಾವು ಸ್ಪೂನಲ್ಲೇ ನಾವು ಮುದ್ದೆನ ರೆಡಿ ಮಾಡ್ಕೊಂಬಿಡ್ತೀವಿ. ಮುದ್ದೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಎಫರ್ಟ್ ಹಾಕಬೇಕಾಗುತ್ತೆ, ಯಾಕೆಂದರೆ ಚೆನ್ನಾಗಿ ಇದನ್ನು ಕೂಡ ನಾರಬೇಕು. ನಾರಲಿಲ್ಲ ಅಂತಂದರೆ ಮುದ್ದೆ ನಾರು ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಕುದಿಯನ್ನು ಹಾಕಿ ಈ ರೀತಿಯಾಗಿ ಮುದ್ದೆ ಕುದಿ ಅಂತ ಹೇಳ್ತೀವಿ ನಾವು. ಮುದ್ದೆ ಹೆಸರು ಮಳಬೇಕಾದ್ರೆ ನೀರನ್ನು ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕಿ ಒಂದು 10 ನಿಮಿಷ ಕುದಿಯೋದಕ್ಕೆ ಬಿಟ್ಟು ಬಾಯಿ ಮುಚ್ಚಿ ಮತ್ತೆ ಈ ರೀತಿಯಾಗಿ ಕೂಡಿಸಿದ್ರೆ, ಒಂದೊಂದು ಪದಗಳು ನಿಮಗೆಲ್ಲ ಏನು ಈ ಥರ ಹೇಳ್ತಾರೆ ಅನ್ಬೋದು, ಅದೆಲ್ಲ ಹಳ್ಳಿ ಕಡೆ ಅದೇ ರೀತಿ ಕೂಡಿಸೋದು, ಕಿವುಚೋದು, ಈ ರೀತಿಯೇ ಮಾತಾಡೋದು. ಅದಕ್ಕೋಸ್ಕರ ಆ ಮಾತನ್ನು ಹೇಳ್ತೀನಿ, ಏನು ಬೇಜಾರು ಮಾಡ್ಕೊಬೇಡಿ, ಇದೇನು ಈ ರೀತಿ ಮಾತಾಡ್ತಾರೆ ಅಂತೇಳಿ. ಇವಾಗ ಮುದ್ದೆ ರೆಡಿಯಾಗಿದೆ. ಈಗ ನೋಡಿ ಸಪ್ಪೆಸರು ಕೂಡ ಈ ಕಡೆ ರೆಡಿಯಾಗಿದೆ. ಮುದ್ದೆನ ತೆಗೆದು ಈ ರೀತಿ ಮಣೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಒಸದು ಅಂತ ಹೇಳ್ತೀವಿ. ನೀವೇನಂತ ಹೇಳ್ತೀರಾ ಕಮೆಂಟ್ ಮಾಡಿ. ಈ ರೀತಿಯಾಗಿ ಮುದ್ದೆ ಎಲ್ಲ ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಈಗ ನಮ್ಮನೆಯವ್ರು ಬರೋವರೆಗೂ ನಾನು ಯಾವತ್ತೂ ಸಪ್ಪೆಸರು ಮುದ್ದೆ ರೆಡಿ ಮಾಡಿದ ದಿವಸ ಕಾಯೋದಕ್ಕೆ ಹೋಗೋದಿಲ್ಲ. ಯಾಕೆಂತಂದರೆ ಮುದ್ದೆ ಹಾರ್ಕೊಳುತ್ತೆ, ಅವರು ಎಲ್ಲ ಆಚೆ ಹೋಗಿರ್ತಾರೆ, ಅವ್ರು ಬರೋವರೆಗೂ ಕಾಯೋದೇನಿಲ್ಲ. ನಾ ಅವ್ರು ಬಂದಮೇಲೆ ಅವ್ರಿಗೆ ಊಟಕ್ಕೆ ಇಡ್ತೀನಿ. ಇವಾಗ ನಾನು ಫಸ್ಟು ಊಟನೇ ಮಾಡ್ತೀನಿ, ಯಾಕೆಂದರೆ ನನಗೆ ಸಪ್ಪೆಸರು ಅಂದರೆ ಭಾರಿ ಇಷ್ಟ. ಅದನ್ನು ಕಾಯಿಸೋಕ್ಕೆ ನನಗಿಷ್ಟ ಇರೋದಿಲ್ಲ. ಆಮೇಲೆ ಮುದ್ದೆ ಕೂಡ ಹಾರ್ಕೊಂಡು ಹೋಗಿರುತ್ತೆ. ಅವರು ಹಾರ್ಕೊಂಡಿರೋ ಮುದ್ದೆ ಊಟ ಮಾಡ್ತಾರೆ ಅಂತ ನಾವು ಕೂಡ ಅವ್ರಿಗೋಸ್ಕರ ಕಾಯ್ದು ಯಾಕೆ ಇಷ್ಟ ಇಲ್ದದ್ದು ಊಟ ಮಾಡಬೇಕು? ಅವ್ರ ಊಟ ಅವರು ಮಾಡ್ತಾರೆ, ನಮ್ಮ ಪಾಲಿನ ಊಟ ನಾವು ಮಾಡ್ತೀವಿ. ಅದಕ್ಕೋಸ್ಕರ ನಾನು ನನ್ನ ತಟ್ಟೆಗೆ ಊಟಕ್ಕೆ ಇಟ್ಕೊಂಡು ಅವ್ರಿಗೆ ಬಿಸಿ ಬಿಸಿ ಇರಲಿ ಅಂತ ಬಾಕ್ಸ್ಗೆ ಹಾಕಿ ಮುದ್ದೆನ ಎತ್ತಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಸಪ್ಪೆಸರನ್ನ ಆಲ್ಮೋಸ್ಟ್ ಅಲ್ಲೆಲ್ಲ ಇದೇ ರೀತಿ ಮಾಡ್ತೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸಪ್ಪೆಸರನ್ನ ಅದರೊಳಗೆ ಎಷ್ಟು ಬೇಕೋ ಅಷ್ಟು ನಮಗೆ ಕಿವುಚಿರ್ತಕ್ಕಂಥ, ಅಂದರೆ ರೆಡಿ ಮಾಡಿರ್ತಕ್ಕಂಥ ಪಾತ್ರೆಗೆ ಹಾಕ್ಬಿಟ್ಟು ಕಾಳು ಜೊತೆ ಊಟ ಮಾಡಿದ್ರೆ ಸ್ವರ್ಗ, ಯಾವ ಒಬ್ಬಟ್ಟಿನ ಊಟಕ್ಕೂ ಕೂಡ ಕಡಿಮೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಹಿಂದಿನ ದಿನದ ವ್ಲಾಗು, 2 ದಿನದ ವ್ಲಾಗ್ನೂ ಕೂಡ ಇದಕ್ಕೆ ಕಂಟಿನ್ಯೂಷನ್ ಮಾಡಿದ್ದೀನಿ. ಯಾಕೆಂತಂದರೆ ನಮ್ಮ ಮಕ್ಕಳನ್ನ ನೋಡಿದ್ದು, ನಾನು ಹೋಗಿದ್ದ ಫಂಕ್ಷನ್ದು ಎಲ್ಲದೂ ಕೂಡ ಇದೇ ವಿಡಿಯೋದಲ್ಲಿದೆ. ಹಾಗೆ ತಮ್ಮನೈಲಲ್ಲಿ ನಾನು ಹೇಳಿರೋ ಪ್ರಕಾರ ಯೂಟ್ಯೂಬರ್, ಹೊಸ ಯೂಟ್ಯೂಬರ್ಸ್ ಯಾರಾದರೂ ಈ ಥರ ತಪ್ಪುಗಳನ್ನ ಮಾಡ್ಕೊತಾ ಇದ್ದೀರಾ ಅಂತ ಖಂಡಿತವಾಗ್ಲೂ ಆ ವಿಷಯನೂ ಕೂಡ ಇವಾಗ ಶೇರ್ ಮಾಡ್ಕೊತೀನಿ. ಬನ್ನಿ, ಅದೇನಾಗಿತ್ತು ಅಂತ ಒಂದು ನೋಟನ ನೋಡ್ಕೊಂಬಿಡೋಣ.
ನಮಸ್ಕಾರ, ನಾನು ತಮ್ಮನೈಲಲ್ಲಿ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿರೋ ಹಾಗೆ 4000 ಗಂಟೆ ಕಂಪ್ಲೀಟಾಗಿ 1000 ಜನ ಸಬ್ಸ್ಕ್ರೈಬರ್ ಆದರೂ ಕೂಡ ಮಾನಿಟೈಸನ್ ಆನ್ ಆಗಿಲ್ಲ. ಅದು ನನ್ನ ಸ್ನೇಹಿತರಿಗೊಬ್ರಿಗೆ ಹೀಗಾಗಿದೆ. ಯಾಕೆ ಹೀಗಾಗಿದೆ ಅಂತ ಅವರು ನಮ್ಮ ಹತ್ರ, ಅಂದರೆ ನಮಗೇನಾದರೂ ಗೊತ್ತಿರುತ್ತೇನೋ, ಪಾಪ ಇವರು ಯೂಟ್ಯೂಬರ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಮ್ಮ ಕಾಂಟ್ಯಾಕ್ಟ್ನ ತಗೊಂಡು ನಮ್ಮ ಹತ್ರ ಬಂದರು. ನಮ್ಮ ಹತ್ರ ಅಂದರೆ ನನ್ನ ಸ್ನೇಹಿತೆ ಮತ್ತು ನನ್ನನ್ನು ಕೇಳಿದ್ರು. ಆಗ ನನ್ನ ಸ್ನೇಹಿತೆ ಅದನ್ನೆಲ್ಲ ನೋಡ್ತೀನಿ ಅಂತ ಹೇಳಿ ನೋಡೋದಕ್ಕೆ ಶುರು ಮಾಡಿದ್ಲು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಯೂಟ್ಯೂಬನ್ನು ಒಂದು ಚಿಕ್ಕ ಮೊಳಕೆಯಿಂದ ಒಂದು ಸಸಿನ ಯಾವ ರೀತಿ ಬೆಳೆಸಿ ಗಿಡ ಮಾಡ್ತೀವೋ ಅದೇ ರೀತಿ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರ್ತೀವಿ. ಅದು ಅಲ್ಲಿವರೆಗೂ ಹೋಗಿ, ಅಂದರೆ ಕಂಪ್ಲೀಟ್ ಮಾನಿಟೈಸನ್ ಆನ್ ಆಗೋವರೆಗೂ ಬಂದು ಕೈ ತಪ್ತಿದೆ ಅಂತ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಅದು ಎಲ್ಲರಿಗೂ ಗೊತ್ತಾಗೋದಿಲ್ಲ. ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋರಿಗೆ ಮಾತ್ರನೇ ಅದ್ರ ಬೇಸರ ಏನು, ಅದ್ರ ನೋವೇನು ಅಂತ ಗೊತ್ತಿರೋದು. ಅದಕ್ಕೋಸ್ಕರ ಈ ತಪ್ಪನ್ನು ಯಾರಾದರೂ ಮಾಡಬೇಡಿ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಅಲ್ಲಿವರೆಗೂ ಕಷ್ಟಪಟ್ಟು ತಗೊಂಬಂದಿರ್ತೀರ. ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ಗಮನಿಸ್ತಾ ಇರಬೇಕು ಯೂಟ್ಯೂಬಲ್ಲಿ. ಯಾಕೆಂದರೆ ಅದೆಲ್ಲ ಇಂಗ್ಲೀಷಲ್ಲಿ ಬರೋದ್ರಿಂದ ಮೇಲ್ಗಳನ್ನ ನೋಡ್ತಾ ಇರಬೇಕು. ನಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಬೇರೆಯವರಿಗೆ ಕಳಿಸಾದರೂ ತಿಳ್ಕೊತಾ ಇರಬೇಕು ಅನ್ನೋ ಕಾರಣಕ್ಕೆ ವಿಷಯನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ. ಅದು ನಾವು ಕ್ರೋಮಲ್ಲಿ ಎಲ್ಲ ಚೆಕ್ ಮಾಡಿದ್ವಿ. ಅವರು ಅಂದರು ಅವಾಗ, ಹೌದಾ, ಈ ಥರ ಈ ರೀತಿ ಆಗೋಗಿಲ್ವಲ್ಲ ಯೂಟ್ಯೂಬಲ್ಲಿ, ಆ ಥರ ಮಾಡೋದಿಲ್ಲ ಅಂತ ಅಂದರು. ನಾವು ಅವ್ರ ಮೊಬೈಲ್ ತಗೊಂಡು ಕ್ರೋಮೆಲ್ಲ ಚೆಕ್ ಮಾಡಿದ್ವಿ. ಹೌದು, 4058 ಗಂಟೆ ಕಂಪ್ಲೀಟ್ ಆಗಿದೆ. ಫಾಲೋಯರ್ಸ್ ಕೂಡ, ಅಂದರೆ ಸಬ್ಸ್ಕ್ರೈಬರ್ಸ್ ಕೂಡ 2000ದ ಮೇಲೆ ಇದ್ದಾರೆ. ಯಾಕೆ ಈ ರೀತಿ ಆಯಿತು ಅಂತ ಫುಲ್ ಡೀಟೇಲಾಗಿ ಚೆಕ್ ಮಾಡ್ತಾ ಹೋದ್ವಿ. ಖಂಡಿತವಾಗ್ಲೂ ಆಗಿತ್ತು, ಹೌದು, ಮಾನಿಟೈಸನ್ ಆನ್ ಆಗಿಲ್ಲ, ಕಂಪ್ಲೀಟ್ ಆಗಿದ್ರು ಕೂಡ ಅಂತ ನೋಡಿದಾಗ ಅವರು ಈಗ ಒಂದು ತಿಂಗಳಿಂದೆ ಅವರಿಗೆ ಮೆಸೇಜ್ ಬಂದಿದೆ, ನೀವು ಟೈಮಿಂಗ್ಸ್ ಅವ್ರನ್ನ ಕಂಪ್ಲೀಟ್ ಮಾಡಿದ್ದೀರಾ ಅಂತೇಳಿ. ಅವರು ಹೌದಾ ಅಂತೇಳಿ ಖುಷಿಯಾಗಿ ಸುಮ್ಮನಾಗಿದ್ದಾರೆ. ಅವರಿಗೆ ಮುಂದೆ ಏನು ಪ್ರೋಸೆಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಅದು ಕಂಪ್ಲೀಟ್ ಆದ ಇಷ್ಟು ದಿನದೊಳಗಡೆ ನಾವು ಅಪ್ಲಿಕೇಶನ್ ಹಾಕಬೇಕು. ಅಲ್ಲಿಗೆ ನಾವು ಕೂಡ ಮೇಲ್ ಕಳಿಸ್ಬೇಕು. ಅಪ್ಲಿಕೇಶನ್ ಹಾಕಿ ನಮಗೆ ಇದನ್ನು ಫೋನ್ ನಂಬರ್ ಕೊಡಿ ಅಂತೇಳಿ ನಾವು ಅದು ಅವ್ರಿಗೆ ಕಳಿಸ್ಕೊಡ್ಬೇಕು. ಪಾಪ ಅವ್ರು ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರ ಅವರು ವಾಚಿಂಗ್ ಅವರು ಆಗಿದ್ದೆಲ್ಲ ಈಗ 15 ದಿನದೊಳಗಡೆ ಮಾಡಬೇಕಿತ್ತು. ಈಗ ನೋಡಿದ್ರೆ ತಿಂಗಳಾಯಿತು, ಈಗ ಅದು ಕ್ಯಾನ್ಸಲ್ ಆಗಿದೆ. ಅವರ ವಾಚಿಂಗ್ ಅವರ್ ಬಂದು ಇವಾಗ ಮತ್ತೆ ಹೊಸದಾಗಿ ಶುರು ಮಾಡಿ ಅನ್ನೋ ಥರ ಆಗಿದೆ.
ಅದನ್ನು ನಾವು ನೋಡಿ ನಾವು ಕೂಡ ಶಾಕ್ ಆದ್ವಿ, ಹೌದಲ್ವ, ಈ ರೀತಿಯೂ ಕೂಡ ಇರುತ್ತೆ, ಪಾಪ ಎಷ್ಟು ತೊಂದರೆ ಆಯಿತು ಅಂತ ಹೇಳಿ ನಾವು ಬೇಜಾರು ಮಾಡ್ಕೊಂಡ್ವಿ. ಅವರಂತೂ ತುಂಬ ಬೇಜಾರು ಮಾಡಿಕೊಂಡು ಅವ್ರು ಇದನ್ನು ಶೇರ್ ಮಾಡ್ಕೊಳೋದಕ್ಕೂ ಕೂಡ ಇಷ್ಟಪಡಲಿಲ್ಲ. ನಾವೇ ಕೂಡ ಬೇರೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರ ಮೊಬೈಲ್ನ ತೊಗೊಂಡು ಚಿಕ್ಕದಾಗಿ ಅವ್ರ ಮೊಬೈಲಲ್ಲಿ ಯಾವ ರೀತಿ ಟೈಮಿಂಗ್ ಅವರೆಲ್ಲ ಆಗಿತ್ತು ಮತ್ತು ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ವಿ. ದಯವಿಟ್ಟು ನಿಮ್ಗೆ ಉಪಯೋಗ ಆಗಲಿಲ್ಲ ಅಂದರೆ ಬೇರೆ ಯಾರಾದರೂ ನಿಮ್ಗೆ ಗೊತ್ತಿರತಕ್ಕಂಥ ಯೂಟ್ಯೂಬರ್ಗಳಿದ್ದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಸ್ಕ್ರೀನಲ್ಲೇ ತೋರಿಸ್ತೀನಿ ಅವರಿಗೆ ಯಾವ ರೀತಿ ಆಗಿದೆ ಅಂತ ಹೇಳಿ.
4000 ಗಂಟೆ ಆಲ್ರೆಡಿ ಅವರು ವಾಚ್ ಆಗಿತ್ತು. ಅವರಿಗೆ ಮೆಸೇಜ್, ಅವ್ರ ಮೇಲ್ ಬಂದಿಲ್ಲ ಅಂತವ್ರೆ. ಆದರೆ ಒಂದು ಜನವರಿ 10ನೇ ತಾರೀಕು ಅವ್ರಿಗೆ ಒಂದು ಮೆಸೇಜ್ ಬಂದಿತ್ತಂತೆ, ನಿಮ್ಮದು ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿದೆ ಅಂತ. ಪಾಪ ಅವ್ರಿಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ದದ್ರಿಂದ ಅವರು ತೋರಿಸಿದ್ರಾಯ್ತು, ಯಾರಿಗಾದ್ರೂ ಕೇಳಿದ್ರಾಯ್ತು ಅಂತ ನೆಗ್ಲೆಕ್ಟ್, ಸ್ವಲ್ಪ ಉದಾಸೀನ, ಅಂದರೆ ಇನ್ನೂ ಟೈಮ್ ಇರುತ್ತೆ ಅಂತ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಆದರೆ ಇವಾಗ ನೋಡೋಕೆ ಹೋದರೆ ಅದು ಕ್ಲೋಸ್ ಆಗಿದೆ, ಅಂದರೆ ಟೈಮ್ ಎಲ್ಲ ಮುಗ್ದೋಗಿದೆ. ಇನ್ನು ನಾವು ಒಂದು ವರ್ಷಕ್ಕೆ ತೋರಿಸ್ತಾ ಇದೆ, ಮತ್ತೆ ನೀವು ಹೊಸ್ದಾಗಿ ಮಾಡಿ ಅಂತ ಹೇಳ್ತಾ ಇದೆ. ಈ ರೀತಿ ಯಾರಿಗಾದ್ರೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಏನಾಗಿದೆ ಅನ್ನೋದನ್ನು ನಾನು ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವಾಗ ತೋರಿಸ್ತೀನಿ ನಾನು. ನೋಡಿ, 4058 ಗಂಟೆ ಪಾಪ ಅವ್ರದ್ದು ಆಗಿದೆ ಟೈಮಿಂಗ್ ವಾಚಿಂಗ್ ಅವರ್ಸು, ಇಷ್ಟು ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಇವಾಗ ತೋರಿಸ್ತಾ ಇರೋದು ಈಗಲೂ ಇದು ಲೈಫ್ ಟೈಮಾ?
ಅದು ಲೈಫ್ ಟೈಮು. ಹ್ಞೂ.
ಈಗ ತೋರಿಸ್ತಾ ಇರೋದು
ಈಗ 1 ಇಯರಿಗೆ ತಗೊಂಡೈತೆ, ರಿಟರ್ನ್ ಹೋಗು.
ಫುಲ್ ರಿಟರ್ನ್ ಅದೇ 1 ಇಯರಿಗೆ ತಗೊಂಡೈತಾ?
ಹ್ಞೂ, 1 ಇಯರಿಗೆ ಮಾತ್ರ. ಮಾನಿಟೈಸನ್ಗೆ ಹೋದರೆ ಒಂದು ಅಲ್ಲಿ
ಹಾಂ, ಅರ್ನಿಂಗಿಗೆ ಹೋದರೆ
ಅರ್ನ್ ತಡಿ ತಡಿ, ಓಪನ್ ಆಗುತ್ತೆ ತಡಿ ಒಂದು ನಿಮಿಷ. ಹ್ಞೂ, ಇಲ್ಲಿ ಇಲ್ಲಿ ಕೆಳಗಡೆ ಇದನ್ನು ಇದು ಮಾಡು.
ಇಲ್ಲಿ
ಹ್ಞೂ.
ನೋಡಿ, ಇವಾಗ ನೋಡಿದ್ರೆ 1142 ಪಬ್ಲಿಕ್ ವಾಚ್ ಅವರ್ಸ್ ಅಂತ ತೋರಿಸ್ತಾ ಇದೆ. ಆದರೆ ಅವ್ರದ್ದು 4000 ಗಂಟೆ ಅಂತ ಇಷ್ಟೊತ್ತರೆಗೂ ತೋರಿಸಿದ್ದೆಲ್ಲ ವೇಸ್ಟ್ ಆಯಿತು. ಅವ್ರು ಮತ್ತೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಷ್ಟು ಅವರ್ ಆಗಿದೆ, ಇನ್ನು ಉಳಿದಿರ್ತಕ್ಕಂಥ ಟೈಮನ್ನು ಬರೋ ಇನ್ನೊಂದು ವರ್ಷದೊಳಗೆ ಕಂಪ್ಲೀಟ್ ಮಾಡಿದ್ರೆ ಅವ್ರದ್ದು ಮತ್ತೆ ಮಾನಿಟೈಸನ್ ಅನ್ನೋದು ಆಗೋದಕ್ಕೆ ಶುರುವಾಗುತ್ತೆ. ಈ ತಪ್ಪನ್ನು ಯಾರಾದರೂ ಮಾಡ್ತಿದ್ದೀರಾ ಅನ್ನೋ ಕಾರಣಕ್ಕೆ ಇದೊಂದು ನಾನು ಪ್ರೂಫ್ ಸಮೇತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಯೂಟ್ಯೂಬರ್ಸ್ಗಳು ಇದ್ರನ್ನೂ ಕೂಡ ನೋಡ್ಕೊತ ನೀವು ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆದರೆ ತುಂಬ ಖುಷಿಯಾಗುತ್ತೆ. ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದೊಂದು ಕ್ಲಿಪ್ಪಿಂಗ್ನ ನನ್ನ ವಿಡಿಯೋದಲ್ಲಿ ಸೇರಿಸಿದ್ದೀನಿ. Thank you for watching. ನೀವು ಇಷ್ಟೊತ್ತವರೆಗೂ ನೋಡಿದ್ದು ಶನಿವಾರದ ರಾತ್ರಿ ವ್ಲಾಗ್ ಆದರೆ, ಇವಾಗ ಭಾನುವಾರ ಬೆಳಗ್ಗೆ 5 ಗಂಟೆ ಆಗಿದೆ. ಬೇಗನೆ ಎದ್ದು ನಾನು ಪೂಜೆ ಮಾಡೋದಕ್ಕೆ ಅಂತೇಳಿ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಬೆಳಗಿನ ಜಾವ 5 ಗಂಟೆಗೆ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನಾನು ನಿನ್ನೆನೇ ಹೇಳ್ಕೊಂಡಿದ್ದೆ, ನಾನು ಇವತ್ತು ಬೆಂಗಳೂರಿಗೆ ಒಂದು ಸೀಮಂತಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ. ನಮ್ಮ ಮಕ್ಕಳನ್ನು ಕೂಡ ಅಲ್ಲಿಗೆ ಕರೆದಿದ್ವಿ. ಅದಕ್ಕೋಸ್ಕರ ಹೇಳಿ ಅವ್ರಿಗೆ ಅಂತ ಮಾಡಿರ್ತಕ್ಕಂಥ ಸ್ನ್ಯಾಕ್ಸ್ನೆಲ್ಲ ನಾನು ಇವಾಗ ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ತುಂಬ ಚಳಿ ಇದೆ. ಚಳಿಗಾಲ ಮುಗೀತಾ ಬಂದರೂ ಕೂಡ ಸಖತ್ ಚಳಿ ಇದೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಅಂತ ಹೇಳಿ ನಾವು ಎಷ್ಟೇ ಸ್ನ್ಯಾಕ್ಸ್ ತೊಗೊಂಡೋದ್ರೂ ಇವಾಗೆಲ್ಲ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಫ್ರೆಂಡ್ಸ್ಗಳೆಲ್ಲ ಇರ್ತಾರೆ, ಬೇಗನೆ ಖಾಲಿ ಮಾಡ್ಕೊತಾರೆ. ಕಾಲ್ ಮಾಡಿದ್ರೆ ಅದನ್ನು ತೊಗೊಂಬರ್ರಿ ಇದನ್ನು ತೊಗೊಂಬರ್ರಿ ಅಂತ ಹೇಳ್ತಲೇ ಇರ್ತಾರೆ. PGಗಳ ಊಟ ಅಷ್ಟು ಇಷ್ಟ ಆಗೋದಿಲ್ವಲ್ಲ ಯಾಕೆ, ಅದಕ್ಕೋಸ್ಕರ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಸಿಗೋದಿಲ್ಲ. ಒಂದೇ ಥರದ ಅನ್ನ ಸಾಂಬಾರು ಮತ್ತು ದೋಸೆ ಇಡ್ಲಿನೇ ಜಾಸ್ತಿ ಮಾಡ್ತಾ ಇರ್ತಾರೆ ಅವರು, ಬೇರೆ ಥರದ ತಿಂಡಿಗಳೆಲ್ಲ ಮಾಡೋದಿಲ್ಲ. ಅದರಿಂದ ಮಕ್ಕಳಿಗೆ ಬಾಯಿ ಕೆಟ್ಟಿರೋದ್ರಿಂದ ಅವರು ಚಕ್ಲಿ ಈ ಥರ ಖಾರ ಖಾರವಾಗಿ ಏನಾದರೂ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವರೆಕಾಳು ಮಿಕ್ಸ್ಚರು ಮತ್ತು ಚಕ್ಲಿ, ಸ್ವಲ್ಪ ಕರ್ಜಿಕಾಯಿ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಇವಾಗ ಪ್ಯಾಕ್ ಕೂಡ ಮಾಡ್ಕೊತಾ ಇದ್ದೀನಿ. ನಾವು ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಮಕ್ಕಳು ಕಾಲೇಜ್ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಗೆ ಅವ್ರು ಫಸ್ಟ್ ಸೆಕೆಂಡ್ ಸೆಮ್ಮು, ಇವಾಗ ಫಸ್ಟ್ ಸೆಮ್ ಎಕ್ಸಾಮ್ ಆಗಿದೆ, ಇವಾಗ ಸೆಕೆಂಡ್ ಸೆಮ್ಮು. ನೀವೆಲ್ಲ ಸಾಕಷ್ಟು ವೀಡಿಯೋಗಳಲ್ಲಿ ಕೇಳ್ತಾ ಇರ್ತೀರ ನಿಮ್ಮ ಮಗ ಏನು ಓದ್ತಾ ಇರೋದು ಅಂತ. ಒಂದು ಅಲ್ಲಲ್ಲೇ ವಿಡಿಯೋಗಳಲ್ಲಿ ಎಲ್ಲದರಲ್ಲಿ ಹೇಳಿರ್ತೀನಿ, ನೀವು ಎಲ್ಲ ವಿಡಿಯೋಗಳನ್ನು ನೋಡಿರೋದಿಲ್ಲ. ಅದಕ್ಕೋಸ್ಕರ ನಾನು ಕೂಡ ನಿಮಗೆ ಬೇಕು ಅಂದಾಗ ಕಮೆಂಟ್ ಮಾಡಿ, ನಾನು ನಮ್ಮ ಬಗ್ಗೆ ಏನು ಬೇಕಾದರೂ ಕೂಡ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ನೋಡಿ ಇವಾಗ ಬಸ್ಸಿಗೆ ಕೂಡ ಟೈಮ್ ಆಯಿತು. ಎಷ್ಟೇ ಟೈಮ್ ಆಗಿದ್ರೂ ಕೂಡ ಈ ವಿಡಿಯೋ ಮಾಡ್ಕೊಂಡು ಹೊರಡೋದು ಮಾತ್ರ ತಪ್ಪಿಸೋಕ್ಕಾಗಲ್ವಲ್ಲ, ಯಾಕೆಂತಂದರೆ ಹೋಗಿ ಬಂದಮೇಲೆ ಮಾಡೋಣ ಅಂದರೆ ಆ ಥರ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಇವಾಗ ಹೊರಟ್ವಿ. 5:30 ಆಯಿತು. ಇಲ್ಲಿಂದ ಹೋಗಿ ನಾನು ಸೀದಾ ಅದು ಹೋಗ್ತಾ ಇರೋದು ಅಪಾರ್ಟ್ಮೆಂಟಲ್ಲಿ, ಬೆಂಗಳೂರು ಯಲಹಂಕದಲ್ಲಿ ಅಪಾರ್ಟ್ಮೆಂಟ್ ಹತ್ರ ಸಿಗೋಣ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಬೆಂಗಳೂರಂದರೆ ಇಷ್ಟನೇ ಆಗಲ್ಲ ಖಂಡಿತವಾಗ್ಲೂ. ನಮ್ಮೂರಲ್ಲಿ ಯಾವ ಕಡೆ ನೋಡಿದ್ರು ಮನೆಯಿಂದ ಮನೆ ಒಳಗಡೆ ಬೇಜಾರಾಗ್ತೈತೆ, ತಡಿ ಆಚೆ ಹೋಗೋಣ ಒಂದು ನಿಮಿಷ ಅಂತ ಹೋದರೆ ಗಿಡ ಮರ ಹಸಿರು ಈ ರೀತಿ ಕಾಣುತ್ತೆ. ಆದರೆ ಇಲ್ಲಿಂದ ಆಚೆ ಹೋದರೂ ಕೂಡ ಬರೀ ಟ್ರಾಫಿಕ್ಕು, ವೆಹಿಕಲ್ಸು, ಸೌಂಡು ಇದೇ ಕಾಣೋದ್ರಿಂದ ನನಗೊಂದು ಸ್ವಲ್ಪ ಇಷ್ಟ ಆಗಲ್ಲ. ನೋಡಿ ಎಷ್ಟು ಮರಗಳು ನಮ್ಮ ಕಡೆ ಹೈಟ್ ಇರ್ತವೋ ಅಷ್ಟು ನೋಡಿ ಬಿಲ್ಡಿಂಗ್ ಅಂತೂ ಅಪಾರ್ಟ್ಮೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತಲೇ ವಿಡಿಯೋನ ಆ ರೀತಿ ಮಾಡಿದೆ. ಎಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದೆ, ಈ ಫ್ಲೋರ್ಗೆಲ್ಲ ಬರೀ ಕಾಲಲ್ಲಿ ನಡಿಗೆಲೆ ಹತ್ತೋದಾಗಿದ್ದರೆ ಖಂಡಿತವಾಗ್ಲೂ ಯಾರೂ ಹತ್ತೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಅಂದರೆ ಎಷ್ಟು ಫ್ಲೋರ್ ಬೇಕಾದ್ರೂ 2 ನಿಮಿಷಕ್ಕೆ ಹೋಗಿ, ಆಮೇಲೆ ನಾವು ಅಡ್ರೆಸ್ ಹುಡುಕೋದಂತೂ ತುಂಬಾ ಸುಲಭ ಆಗಿದೆ. ಇವಾಗೆಲ್ಲ live location, correct location, map ಎಲ್ಲ ಇರೋದ್ರಿಂದ ಇವಾಗ ಖಂಡಿತವಾಗ್ಲೂ ಯಾರನ್ನೂ ಬಾಯ್ಬಿಟ್ಟು ಅಡ್ರೆಸ್ಸನ್ನು ಕೂಡ ಕೇಳೋ ಹಾಗಿಲ್ಲ, ಹಾಗಾಗಿದೆ. ತುಂಬ ದೊಡ್ಡ ಅಪಾರ್ಟ್ಮೆಂಟು. ಅಪಾರ್ಟ್ಮೆಂಟು ಹೆಸರು ನಾನು ಮರೆತ್ಬಿಟ್ಟೆ ಹೇಳೋದು. ಆಚೆ ಹೋದ್ಮೇಲೆ ಅಲ್ಲಿ ನೇಮ್ ಏನಾದರೂ ಕಾಣಿಸ್ಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗ್ತಾಯಿದೆ. ಇಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಫೋಟೋಶೂಟ್ ನಡೀತಾ ಇತ್ತು. ಪಾಪ ಅವರು ಫೋಟೋಶೂಟ್ಗಳನ್ನೆಲ್ಲ ರೆಡಿ ಮಾಡ್ಕೊತಿದ್ರು. ಅದಾದಮೇಲೆ ನಾವು ಸೀಮಂತಕ್ಕೆ ರೆಡಿ ಮಾಡಿರ್ತಕ್ಕಂಥ ಡೆಕೋರೇಷನ್ ಹತ್ರ ಹೋದ್ವಿ. ಇನ್ನೂ ಯಾರೂ ಕೂಡ ಬಂದಿರಲಿಲ್ಲ, ನಾವೇ ಫಸ್ಟ್ ಹೋಗಿದ್ರಿಂದ ಫ್ರೀ ಆಗಿತ್ತು ಅಂತೇಳಿ ಯಾವ ರೀತಿ ಡೆಕೋರೇಷನ್ ಮಾಡಿದರು ಅನ್ನೋದಂತೂ ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ನನಗಂತೂ ತುಂಬ ಇಷ್ಟ ಆಗಿದ್ದು ಅಲ್ಲಿ ಸ್ವಿಮ್ಮಿಂಗ್ ಪೂಲು ತುಂಬ ಚೆನ್ನಾಗಿತ್ತು. ಆದರೆ ಅದ್ರ ಹತ್ರ ಹೋಗಿ ನಾನು ಫೋಟೋ ತಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಲಾಕ್ ಮಾಡಿದರು ಅವರು. ಫೋಟೋಶೂಟ್ ಮಾಡ್ಕೊಂಬಂದಮೇಲೆ ಹೋಗೋಕ್ಕಾಗಲಿಲ್ಲ ಅಷ್ಟೇ. ಆಮೇಲೆ ಡೆಕೋರೇಷನ್ನು ಅಷ್ಟೇ, ಇತ್ತೀಚೆಗೆ ಯಾವ್ಯಾವ ಫಂಕ್ಷನ್ಗೆ ಯಾವ್ಯಾವ ರೀತಿ ಡೆಕೋರೇಷನ್ ಬೇಕೋ ಎಲ್ಲ ಡೆಕೋರೇಷನ್ಗಳು ಮನೇಲಿ ಏನು ನಾವು ತಲೆ ಕೆಡಿಸ್ಕೊಳಂಗೆ ಇಲ್ಲ. ನೋಡಿ ಸೀಮಂತ ಕಾರ್ಯಕ್ರಮಕ್ಕೆ ಅಂತ ಎಷ್ಟು ಚೆನ್ನಾಗಿ ತೊಟ್ಟಲು, ಎಲ್ಲದನ್ನು ನನಗೂ ನೋಡಿ ತುಂಬ ಖುಷಿಯಾಯಿತು. ನೋಡಿ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಸಿಂಪಲ್ಲಾಗಿ ಅನ್ನಿಸ್ತಾ ಇತ್ತು, ಆದರೂ ಕೂಡ ತುಂಬ ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು ಅಂತಲೇ ಹೇಳ್ಬೋದು. ಇದು ಬೆಂಗಳೂರಲ್ಲೇ ಯಾರಿಗೋ ಕೊಟ್ಟಿದ್ವಿ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ರೆಡಿ ಆಯಿತು ಕೂಡ. ನಾವೆಲ್ಲ ಹೋಗಿ ಕೂತ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮಕ್ಕಳು ಕಾಲ್ ಮಾಡಿದ್ರು, ನಾವು ಕೂಡ ಬಂದಿದ್ದೀವಿ, ಆಚೆ ಇದ್ದೀವಿ ಅಂತ ಹೇಳಿ. ನಾನು ಹೋಗಿ ಅವರನ್ನು ಕರ್ಕೊಂಬಂದೆ. ಅವರು ಕೂಡ ಇನ್ನೇನು ಲೊಕೇಶನ್ನ ಕಳಿಸಿದ್ರಿಂದ ಅಪಾರ್ಟ್ಮೆಂಟ್ ಎದುರುಗಡೆನೇ ಬಂದು ನಿಂತಿದ್ರು. ಎಲ್ಲಿದ್ದೀರಾ, ಬಂದ್ರಾ, ನಾವು ಬರಬೇಕಾ, ಈ ರೀತಿ ಕೇಳೋದು ಏನಿರಲಿಲ್ಲ. ನನಗಂತೂ ಈ ಡೆಕೋರೇಷನ್ ಎಲ್ಲ ಇಷ್ಟ ಆಗಿದ್ದರಿಂದ ನಾನು ಎಲ್ಲ ಹತ್ರನೂ ಕೂತು ಫೋಟೋ ಕೂಡ ತೆಗೆಸ್ಕೊಂಡೆ ಅಂತ ಹೇಳ್ಬೋದು. ಆ ಪಿಕಾಕ್ಗಳಂತೂ ರಿಯಲ್ ಪಿಕಾಕ್ಗಳೇನೋ ಅನ್ನೋ ಅಷ್ಟು ಮಟ್ಟಿಗೆ ಕಾಣಿಸ್ತಾ ಇದ್ವಿ. ಅದಕ್ಕೋಸ್ಕರ ನನ್ನ ನಾದಿನಿ ಹತ್ರ ಹೇಳಿ ಒಂದೆರಡು ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡೆ. ಮತ್ತು ವೀಡಿಯೋ ಮಾಡ್ಕೊಳೋದಕ್ಕೂ ಕೂಡ ಟೈಮೆಲ್ಲ ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ನಾವು ಆಚೆ ಒಂದು ರೌಂಡ್ ಹಾಕ್ಕೊಂಬರೋಣ ಹೇಗಿದೆ ಅಂತೇಳಿ, ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಆಚೆ ಬಂದ್ವಿ. ಅಪಾರ್ಟ್ಮೆಂಟಿಂದ ಆಚೆ ಮಕ್ಕಳು ಕೂಡ ಬರ್ತವೆ, ಅವ್ರನ್ನೂ ಕೂಡ ಕರ್ಕೊಂಬರೋಣ ಅಂತೇಳಿ ಈ ರೀತಿಯಾಗಿ ಆಚೆಯಿಂದ ಅಪಾರ್ಟ್ಮೆಂಟ್ ಈ ರೀತಿ ಕಾಣಿಸ್ತಾ ಇತ್ತು. ನೋಡಿ, ನಮ್ಮ ಮಕ್ಕಳು ಕೂಡ ಅಷ್ಟರಲ್ಲಿ ಫೋನ್ ಮಾಡಿದ್ರು ಬಂದಿದ್ದೀವಿ ಅಂತೇಳಿ. ನಾವು ಆಚೆನೇ ಇದ್ವಲ್ಲ, ಅವರೂ ಕೂಡ welcome ಮಾಡಿದ್ವಿ. ನನ್ನ ನಾದಿನಿ ಮಗ ನಮ್ಮ ಅತ್ತೆ ವಿಡಿಯೋ ಮಾಡ್ತಾಯಿದ್ದೆ ಅಂತೇಳಿ ನೋಡಿ ಯಾವ ರೀತಿ ಮುಖ ಮುಚ್ಚಿಕೊಂಡ ತಮಾಷೆಗೆ. ಅದನ್ನು ಕೂಡ ಆದರೂ ಕೂಡ ಹೀಗೆ ಆಗ್ತೀನಿ ಅಂತೆಲ್ಲ ಹೇಳಿದೆ ಅವನಿಗೆ. ನನ್ನ ಮಗ ನೋಡು ಬರ್ತಾ ಇದ್ದಾನೆ, ಯಾಕಮ್ಮ ಆಫ್ ಮಾಡಮ್ಮ ಸಾಕು ಅಂತ ಹೇಳ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಸಂಕೋಚ ಅಲ್ವಾ, ಅದಕ್ಕೋಸ್ಕರ ನೋಡಿ ಬಂದರು. ಅವರೆಲ್ಲ ಬಂದಮೇಲೆ ನಾವು ಕೂಡ ಒಳಗಡೆ ಬಂದ್ವಿ. ಫಂಕ್ಷನ್ ಸ್ಟಾರ್ಟ್ ಆಯಿತು. ಕಡಲೆ ಬೆಲ್ಲ ಹಾಕೋದ್ರ ಮೂಲಕ ನಾವು ಕೂಡ ಕಡಲೆ ಬೆಲ್ಲನ ಹುಡುಗಿ ಮಡ್ಲಿಗೆ ಹಾಕಿ ಅವ್ನಿಗೆ ಆಲ್ the best ಹೇಳಿದ್ವಿ. ಯಾಕೆ ಅಂತಂದರೆ simantha ಅಂತಂದರೆ ಮಕ್ಕಳುಗಳ ಬಗ್ಗೆ, ಮಗು ಬಗ್ಗೆ, ಯಾವ ಮಗು ತುಂಬ ಕನಸುಗಳನ್ನೆಲ್ಲ ಕಟ್ಕೊಂಡು ಅವರು simantha ಕಾರ್ಯಕ್ರಮದಲ್ಲಿ ಇರ್ತಾರಲ್ಲ, ಅವರಿಗೆ ಒಳ್ಳೇದಾಗಲಿ, ನಿಮ್ಗೆ ಯಾವ ಮಗುನೂ ಇಷ್ಟಪಟ್ಟಿದ್ದೀರೋ ಆ ಮಗು ಆರೋಗ್ಯವಾಗಿ ಜನಿಸಲಿ ಅಂತ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿಪಟ್ಟರು. ಈ ರೀತಿ ಫಂಕ್ಷನ್ಗಳನ್ನ ತುಂಬ ಎಂಜಾಯ್ ಮಾಡಬೇಕು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮರೆಯಾಗ್ತಿರ್ಬೇಕಾದ್ರೆ ಇಂಥ ಫಂಕ್ಷನ್ಗಳು ಸಿಗೋದು ಅಪರೂಪ ಅಲ್ವಾ. ನನಗಂತೂ ಈ ಥರದ ಅವಕಾಶಗಳು ಸಾಕಷ್ಟು ಸಿಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಯಾರಿಗೆಲ್ಲ ಇವು ಅವಕಾಶಗಳು ಸಿಗುತ್ತೋ ಮಿಸ್ ಮಾಡದೆ ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ನಾನು ಈ ವಿಷಯನ ಹೇಳಿದೆ ಅಷ್ಟೇ. ಟೈಮ್ ಬಂದು ಇದೆಲ್ಲ ಆಗೋದ್ರೊಳಗಡೆ ಆಲ್ರೆಡಿ 1:30 ಆಯಿತು. ನಾವು 1:30 2 ಗಂಟೆಗೆ ಬಿಟ್ಟರೆ ಟೈಮಿಗೆ ಸರಿಯಾಗಿ ನಮ್ಮೂರಿಗೆ ರೀಚ್ ಆಗೋದು ಅಂತಲೂ ಕೂಡ ಮಾತಾಡ್ತಾ ಅಲ್ಲಿಂದ ಹುಡುಗಿಗೆ ಬಾಯ್ ಹೇಳಿ ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ. ಮತ್ತೆ ನಾವಿನ್ನು ಅಲ್ಲಿಗೆ ಫಂಕ್ಷನ್ ಹತ್ರ ಬರೋದಿಲ್ಲ ಕಣಪ್ಪ, ಟೈಮ್ ಆಗುತ್ತೆ, ಊಟ ಮಾಡಿ ಹೊರಡ್ತೀವಿ ಅಂತ ಊಟಕ್ಕೆ ಹೋದ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಕೇಟ್ರಿಂಗ್ನವ್ರಿಗೆ ಹೇಳಿದರು ಅಂತ ಅನಿಸುತ್ತೆ. ಎಲ್ಲ ಒಬ್ಬಟ್ಟಿನ ಊಟ, ಹೋಳಿಗೆ ಊಟ, simantha ಅಂತ ಅಂದ್ರೇ ಒಬ್ಬಟ್ಟಿನ ಊಟ ತುಂಬ ಚೆನ್ನಾಗಿತ್ತು. ಊಟ ಮಾಡಿ ನಮ್ಮ ಮಕ್ಕಳಿಗೂ ಕೂಡ ನಾವು ತಂದಿರ್ತಕ್ಕಂಥ ಸ್ನ್ಯಾಕ್ಸ್ಗಳನ್ನ ಕೊಟ್ಟು ಅವ್ರನ್ನೂ ಕೂಡ ಒಂದು 5 ನಿಮಿಷ ಮಾತಾಡಿಸ್ಕೊಂಡು ಕೂತಿದ್ದು ಮಕ್ಕಳಿಗೂ ಕೂಡ ಹೇಳಿ ಅಲ್ಲಿಂದ ನಾವಿವಾಗ ಹೊರಡ್ತಾ ಇದ್ದೀವಿ. ನಿಮಗೆ ಈ ವ್ಲಾಗ್ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಇವತ್ತು ಶನಿವಾರ ಭಾನುವಾರ ನಂದು ಈ ರೀತಿಯೇ ಹೋಯ್ತು ಅಂತಲೇ ಹೇಳ್ಬೋದು. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.